ಹ್ಞೂ.
ಅಜ್ಜಿ, ದೀಪಾವಳಿ ಬಂತಲ್ಲ, ಏನ್ ಮಾಡಾತಿ ಸ್ಪೆಷಲ್?
ದೀಪಾವಳಿ ಸ್ಪೆಷಲ್ ಈಜಿಯಾಗಿ ಚಕ್ಲಿ ಮಾಡೋಣ ಬಾ.
ಹೆಂಗ್ ಮಾಡೋದು ಹೇಳಜ್ಜಿ?
ಇವಾಗ ರೇಷನ್ ಅಕ್ಕಿ ತೊಗೊಂಡು ತೊಳೆದು ಒಣಗಿಸಿ ಒಣಗಿಸಿ ಇಡೋದು. ಒಂದು ಕಪ್ ಒಂದು ಕಪ್ ಪುಟಾಣಿ, ಎರಡು ಚಮಚ ಕಡ್ಲಿಬೇಳೆ, ಎರಡು ಚಮಚ ಉದ್ದಿನಬೇಳೆ.
ಮೂರ್ ಕಪ್ ರೇಷನ್ ಅಕ್ಕಿಗೆ ಒಂದ್ ಕಪ್ ಪುಟಾಣಿ, ಎರಡ್ ಸ್ಪೂನು ಕಡ್ಲಿಬೇಳೆ, ಎರಡ್ ಸ್ಪೂನ್ ಉದ್ದಿನಬೇಳೆ, ಕರೆಕ್ಟಾ?
ಹ್ಞೂ. ಅಕ್ಕಿ ತೊಳೆದು ಒಣಗಿಸೇನ್ರಿ. ಇವಕ್ಕೂ ಕೂಡ ಒಣಗಿಂದ ಕಡ್ಲಿಬೇಳೆ, ಉದ್ದಿನಬೇಳೆ ಮೂರು ಹುರಿಬೇಕು. ನಾವು ಹುರಿದು ಪುಟಾಣಿ ಕುಡಿಸಿ ಬಿಸಿಕೊಂಬರ್ಬೇಕು. ಇವನ್ನ ಆಗಲೇ ಹುರಿದಿದ್ದೀವಲ್ರಿ, ಇವನ್ನ ಗಿರಣಿ ಹಾಕ್ಸ್ಕೊಂಡು ಹಿಟ್ಟಾಗೈತಿ. ಫಸ್ಟ್ ಉಪ್ಪು ಹಾಕೊಂಡ್ರಿ, ಉಪ್ಪು ಹಾಕೊಂಡು ಹಾಕತ್ತೇನ್ರಿ ಅದನ್ನ. ಈಗ ಬಿಳಿ ಎಳ್ಳು ಹಾಕಾಕತ್ತೇನ್ರಿ. ಇದಕ್ಕೆ ಒಂದು ದೊಡ್ಡ ಚಮಚಲಿ ಒಂದು ಚಮಚೆ ಎಣ್ಣೆ ಕಾಯಿಸಿ ಹಾಕ್ಬೇಕು. ಇದಕ್ಕೆ ಬಿಸಿ ಎಣ್ಣೆ ಹಾಕತ್ತೇನೆ. ಈಗ ನೀರು ಹಾಕೊಂಡು ಹಾಕೋತೀನಿ. ನೀವು ಭಾಳ ಮಾಡಕತ್ತೀರ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಅಷ್ಟಷ್ಟು ಮಾಡ್ಬೇಕು. ನಾ ಈಗ ಸ್ವಲ್ಪ ತೊಗೊಂಡ್ರೆ ಒಮ್ಮೆ ಹಾಕಿರ್ತೀನಿ. ಈಗ ಅರ್ಧ ಹಾಕ್ಬೇಕು ಅಂದ್ರೆ ಇಷ್ಟು ಇಷ್ಟು ತಗೊಂಡು ಮತ್ತೆ ಹಿಂಗೆ ಹಾಕೊಂಡು ಇದಕ್ಕೆ ಹಿಂಗೆ ನೀರು ಹಚ್ಚಬೇಕು ನೋಡ್ರಿ.
ಮಾಡೋಣ, ಚಕ್ಲಿ ಹಾಕೋಣ. ಎಣ್ಣೆ ಕಾದೈತಿ.
ಜಾರಿ ಜಾರಿ.
ಫ್ಲೇಮ್ ಲೋ ಟು ಮೀಡಿಯಂ ಇಡ್ಬೇಕು, ಅಂದ್ರೆ ಒಳಗ ಹಸಿ ಉಳಿಯಂಗಿಲ್ಲ ಚಕ್ಲಿ, ಫುಲ್ ಕ್ರಿಸ್ಪಿ ಆಗ್ತಾವ. ನಿಮ್ದು ಚಕ್ಲಿ ಮನಿ ಒಳಗ ಈ ಟೈಪ್ ಇತ್ತಂದ್ರ ನಾಸಲ್ ಇದು ಹಾಕಿ ಮಾಡಿ ನೋಡ್ರಿ, ಭಾಳ ಚಲೋ ಆಗ್ತಾವ ಕ್ರಿಸ್ಪಿ.
ಆ ಚಕ್ಲಿ ಗಾಡಿ ಹೆಂಗೆ ನೋಡಿ ಮಾಡಿ.
ವಾವ್, ಮಸ್ತ್ ಕಾಣ್ಸತ್ತಾವ ಅಜ್ಜಿ. ನೀವು ದೀಪಾವಳಿಗೆ ಈ ರೆಸಿಪಿ ಮಾಡಿ ಹೆಂಗಾಗೈತೆ ಅಂತ ಹೇಳ್ರಿ. Super crispy.
Number one.
ಶಬಾಷ್.